ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಒಂದು ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಅದು 31st December vlog. 31st December year end ಅಲ್ವಾ, ಸೊ ಅದಕ್ಕೆ ನಾವು ಸಂಜೆ ಟೀ ಎಲ್ಲ ಕುಡಿದ್ವಿ. ಬೆಳಗ್ಗೆಯಿಂದ ಏನು ಮನೇಲಿ ನನ್ನ ಆಫೀಸ್ ಕೆಲಸನೂ ಇತ್ತಲ್ಲ, ನಾನು ಅದನ್ನೇ ಮಾಡ್ತಾ ಇದ್ದೆ. ಈಗ ಸಂಜೆ ಟೀ ಎಲ್ಲ ಕುಡಿದು ನಾವು ಅಂದ್ಕೊಂಡ್ವಿ ಎಲ್ಲಿಗಾರು ಹೋಗೋಣ ಅಂಥೇಳಿ. ಮತ್ತು ರಾತ್ರಿವರೆಗೂ ಎಲ್ಲ ನಾವು ಎರಡು ಮಕ್ಕಳನ್ನೆಲ್ಲ ಇಟ್ಕೊಂಡು ರಾತ್ರಿ ಎಲ್ಲ ಸೆಲೆಬ್ರೇಟ್ ಎಂತ ಮಾಡೋದಿಲ್ಲ. ಅಂದರೆ ರಾತ್ರಿ ಮಲ್ಗೋಕಿದ್ರೆ ಮೊದಲು, ಇವಾಗ ನಾನು ಮನೇಲೇ ಕೇಕ್ ಮಾಡ್ತೀನಲ್ಲ, ಅದಕ್ಕೆ ಮಲ್ಗೋಕಿದ್ರೆ ಮೊದಲು ಒಂದು ಕೇಕ್ ಕಟ್ಟಿಂಗ್ ಮಾಡ್ತೀವಿ ಅಷ್ಟೇ. ಆದರೆ ಸಂಜೆ ನಾವು ಯೋಚನೆ ಮಾಡಿದ್ವಿ ಎಲ್ಲಿಗಾದರೂ ಹೋಗೋಣ ಅಂತೇಳಿ ಮಾಲ್ಗೆ ಹೋಗ್ತಾಯಿದ್ವಿ. ಮಾಲ್ಗೆ ಹೋಗ್ತಾ ಹೋಗ್ತಾ ನನ್ನ ಮಗಳು ಹಲ್ಲು ಜಸ್ಟ್ ತುಂಬ ಅಲ್ಲಾಡ್ತಾ ಇತ್ತು. ಅವಳ ಹತ್ರ ಸ್ವಲ್ಪ ಶೇಕ್ ಮಾಡು ಮಾಡು ಅಂತ ಹೇಳ್ತಾ ಇದ್ದೆ. ಅದು ಹಲ್ಲು ಕಿತ್ತು ಹೋಗಿತ್ತು ಫುಲ್ ಆಲ್ರೆಡಿ. ಅವಳು ಶೇಕ್ ಮಾಡ್ತಿರ್ಬೇಕಾದ್ರೆ ಹಲ್ಲು ಹೊರಗಡೆ ಬಂದುಬಿಡ್ತು. ಒಂದು ಖುಷಿ ಏನಂದರೆ ಅವಳಿಗೆ ಪೇನ್ ಆಗಲಿಲ್ಲ, ಅಳ್ತಾ ಇರಲಿಲ್ಲ. ಇಲ್ಲಾಂದರೆ ಎಲ್ಲ ಹಲ್ಲು ಕಿತ್ತು ಹೋಗುವಾಗ ಅವಳು ಅಳ್ತಾನೆ ಇರ್ತಾಳೆ. ಇವತ್ತೊಂದು ಅಳ್ಳೇ ಇಲ್ಲ. ಸೊ ಅದೇ ಖುಷಿಯಲ್ಲಿ ಹೋದ್ವಿ ಇವಾಗ ಮಾಲ್ಗೆ. ಅದೇ ಖುಷಿಯಲ್ಲಿ ಅಂತಲ್ಲ, ಮಾಲ್ಗೆ ಹೋಗ್ತಾ ಹೋಗ್ತಾ ಖುಷಿಯಲ್ಲಿ ಅವಳದ್ದು ಹಲ್ಲು ತುಂಡಾಯ್ತು ಅಷ್ಟೇ. ಸೊ ಇದು ಸ್ಕೈ ಸಿಟಿ ಮಾಲ್ ಅಂತೇಳಿ, ಇದು ಮುಂಬೈ ಕಾಂದಿವಲಿಯಲ್ಲಿದೆ. ಹೊಸ ಮಾಲ್ ಇದು, ಎಷ್ಟು ಚೆನ್ನಾಗಿದೆ ಗೊತ್ತಾ. ನಾನು ಮೊದಲು ಕೂಡ ಬಂದಿದ್ದೆ, ಆದರೆ ಮೊದಲು ಗಡ್ಬಿಡಿಯಲ್ಲಿ ಬಂದಿದ್ದು, ಎಲ್ಲೋ ಹೋಗಿ ಅದಕ್ಕೆ ಫುಲ್ ಈ ಮಾಲ್ ತಿರುಗಾಡಲಿಲ್ಲ. ಇವತ್ತು ನಾವು ಅಂದ್ಕೊಂಡ್ವಿ ಸಂಜೆ ಬಂದ್ವಿ, ಆದರೆ ಬೆಳಿಗ್ಗೆ ಬಂದಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ, ಸಂಜೆ ಜನ ಜಾಸ್ತಿ ಇರ್ತಾರೆ. ಅದು ಈಗೆಲ್ಲ ಮಕ್ಕಳಿಗೆಲ್ಲ ರಜೆ ಅಲ್ಲ ಸ್ಕೂಲೆಲ್ಲ, ಅದಕ್ಕೆ ಜನ ಅಂತೂ ಎಲ್ಲ ಕಡೆ ಇದ್ದೇ ಇರ್ತಾರೆ. ಇವಾಗ ನಾವು ಹೋದ್ವಿ ಮಾಲ್ ಒಳಗಡೆ. ಮಾಲ್ ಒಳಗಡೆ ಹೋಗಿ ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡಿದ್ವಿ. ಅಲ್ಲಿ ಎಷ್ಟು ಚೆನ್ನಾಗಿ ಕ್ರಿಸ್ಮಸ್ದು ಡೆಕೋರೇಷನ್ ಎಲ್ಲ ಮಾಡಿದ್ರಲ್ಲ, ಅಲ್ಲಿ ಫೋಟೋ ಎಲ್ಲ ಮಾಡಿದ ನಂತರ ಅಲ್ಲಿ ಲೈನ್ ಕೂಡ ಇತ್ತು ಫೋಟೋ ತೆಗೆಯೋದಕ್ಕೆ. ಫೋಟೋ ಸ್ವಲ್ಪ ತೆಗೆದ್ವಿ. ಅದಾದಮೇಲೆ ನಾವು ಹೋದ್ವಿ ಪ್ಲೇ ಝೋನ್ಗೆ. ಪ್ಲೇ ಝೋನ್ಗೆ ಹೋಗಿದ್ದು ವೇಸ್ಟ್ ಅಂತ ಅನಿಸ್ತು. ಅಲ್ಲಿ ಚಿಕ್ಕ ಮಕ್ಕಳದ್ದು ಒಂದು ಆಡೋದಿತ್ತು, ಅದು ಅರ್ಧ ಗಂಟೆನೋ ಇಲ್ಲ 40 ಮಿನಿಟ್ಸ್ ಏನೋ ಇತ್ತು ಅನಿಸುತ್ತೆ. ಏನೋ 1000 ರುಪೀಸ್ ಏನೋ ಇತ್ತು. ಅಲ್ಲಿ ಕೇಳೋದಕ್ಕೆ ನಾನು ಹೋಗಲಿಲ್ಲ ಏನು ಟೈಮ್ ಅಂತ ಹೇಳಿದರೆ, ಯಾಕಂದರೆ ಈ ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಹೋದರೆ ಎಷ್ಟು ರೇಟ್ ಅಂದರೂ ಕೂಡ ಈ ಮಕ್ಕಳು ಬಿಡೋದಿಲ್ಲ. ಅದಕ್ಕೆ ಆ ಕಡೆ ಹೋಗಲೇ ಇಲ್ಲ, ನಾನು ದೂರದಿಂದ ನೋಡಿ ಈ ಕಡೆ ಬಂದೆ ಅಷ್ಟೇ. ಇಲ್ಲೆಲ್ಲ ಪ್ಲೇ ಝೋನಲ್ಲಿ ಇಷ್ಟು ದೊಡ್ಡ ದೊಡ್ಡ ಗೇಮೆಲ್ಲ ಇತ್ತು. ಗೇಮ್ಸ್ ಮಾತ್ರ ಇಲ್ಲಿ ಸಖತ್ತಾಗಿತ್ತು. ಆದರೆ ನಾನು ಇಲ್ಲಿ ರಾಯಲ್ ಗಾರ್ಡನ್ ಅಂತ ವಾಟರ್ ಪಾರ್ಕ್ ಇದೆ ಮುಂಬೈಯಲ್ಲಿ, ಯಾರಾದರೂ ಇರುವರಿದ್ರೆ ನೀವು ಖಂಡಿತವಾಗ್ಲೂ ಹೋಗಿ. ಅಲ್ಲಿ ಬೆಳಿಗ್ಗೆಯಿಂದ ಸಂಜೆವರೆಗೆ 800 ಏನೋ ತೊಗೊಳ್ತಾರೆ. ಬ್ರೇಕ್ಫಾಸ್ಟ್, ಲಂಚ್, ಆಮೇಲೆ ಸ್ನ್ಯಾಕ್ಸ್ ಎಲ್ಲ ಇರುತ್ತೆ, ತುಂಬಾ ಇರುತ್ತೆ. ಪಿಜ್ಜಾ, ಗೋಲಾ, ಆ ಥರ ತುಂಬಾ ಐಟಮ್ಸ್ ಎಲ್ಲ ಇರುತ್ತೆ. ಅದಲ್ಲದೆ ವಾಟರ್ ಪಾರ್ಕಲ್ಲಿ ಫುಲ್ ದಿನ ಇಡೀ ಆಟ ಆಡ್ಬೋದು, 800 ಅಷ್ಟೇ. ಆದರೆ ಇಲ್ಲಿ ಒಂದೊಂದು ಗೇಮ್ ಆಟ ಆಡಿದ್ರೆ 200, 300 ಆ ಥರ ರೇಟು. ನೀವು 5 ನಿಮಿಷದಲ್ಲಿ 500 ರೂಪಾಯಿ ಇಲ್ಲಿ ಹಾಕ್ಬೋದು ಗೇಮಿಗೆ. ಅಂದರೆ ಅಷ್ಟು ಕಾಸ್ಟ್ಲಿ ಅನಿಸ್ತು ನನಗೆ. ಅದಕ್ಕೆ ನಾನು ಇಲ್ಲಿ ಯಾವುದೇ ರೀತಿ ಆಟ ಆಡೋದಕ್ಕೆ ಹೋಗಲಿಲ್ಲ. ಸ್ವಲ್ಪ ಮಕ್ಕಳಿಗೆ ಆಟ ಆಡೋದನ್ನು ತೋರಿಸ್ದೆ. ಅದಾದಮೇಲೆ ಮಗಳಿಗೆ ಶುರುವಾಯಿತು ವಾಶ್ರೂಮ್ಗೆ ಹೋಗ್ಬೇಕಂತೇಳಿ ಇಲ್ಲಿ ವಾಶ್ರೂಮ್ಗೆ ಹೋದೆ. ವಾಶ್ರೂಮ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಎಲ್ಲ ಆಟೋಮೆಟಿಕ್ ನೀರು ಬರೋದಾಗಿರ್ಬೋದು, ಹ್ಯಾಂಡ್ ವಾಶ್ ಆಗಿರ್ಬೋದು, ಟಿಶ್ಯೂ ಕೂಡ ಅಷ್ಟೇ, ಎಲ್ಲ ಆಟೋಮೆಟಿಕ್ ಇತ್ತು. ತುಂಬ ಕ್ಲೀನ್ ಆ್ಯಂಡ್ ನೀಟಾಗಿತ್ತು. ಹಾಗೆ ವಾಶ್ರೂಮ್ ಅಷ್ಟೇ ಎಷ್ಟು ತುಂಬಾ ದೊಡ್ಡದಿತ್ತು. ಮತ್ತು ಇಲ್ಲಿ ನೋಡಿ ಈ ಥರ ನೀರು ಕುಡಿಯೋದು, ಯಾರಾದರೂ ನೀರು ಕುಡ್ದಿದ್ರೆ ಈ ಥರ ಸ್ವಲ್ಪ ಕಷ್ಟ ಆಗುತ್ತೆ ನೀರು ಕುಡಿಯೋದಕ್ಕೆ, ಬಾಯಲ್ಲಿ ಆ ಕಡೆ ಈ ಕಡೆ ಎಲ್ಲ ನೀರಾಗುತ್ತೆ. ಆದರೆ ನೋಡೋದಕ್ಕೆ ತುಂಬ ಖುಷಿ ಆಯಿತು ಅಲ್ಲಿ ನೀರು ಕುಡಿಯೋದನ್ನು. ಸೊ ಅಲ್ಲಿ ನಾವೆಲ್ಲ ನೀರು ಕುಡಿದ್ವಿ. ನೀರು ಕುಡ್ದಾದ ನಂತರ ಸ್ವಲ್ಪ ಮಾಲ್ ತಿರ್ಗಾಡೋಣ ಅಂಥೇಳಿ ಈ ಕಡೆ ಬಂದಿದ್ವಿ. ಇಲ್ಲಿ ನೋಡಿ, ಇಲ್ಲೇ ನಾವೆಲ್ಲ ಫೋಟೋ ತೆಗೆದಿದ್ದು. ಇಲ್ಲಿ ಫೋಟೋ ತೆಗೆಯೋದಕ್ಕೆ ಲೈನ್ ಇತ್ತು. ಲೈನ್ ನೋಡ್ತಾ ಇದ್ದೀರಲ್ವ, ನಾವು ಕೂಡ ಲೈನಲ್ಲಿ ನಿಂತ್ಕೊಂಡು ಫೋಟೋಸ್ ಎಲ್ಲ ತೆಗೆದ್ರಿ. ಕೆಲವ್ರು ಲೈನಲ್ಲಿ ನಿಂತ್ಕೊಳ್ಳೋದು ಬೇಡ ಅಂಥೇಳಿ ಆ ಕಡೆಯಿಂದ ಸೈಡಲ್ಲಿ ತೆಕ್ಕೊಂಡು ಹೋಗ್ತಾಯಿದ್ರು. ಲೈನಲ್ಲಿ ನಿಂತರೆ ಅದ್ರ ಒಳಗಡೆ ನಿಂತ್ಕೊಂಡು ತಗೊಳ್ಬೋದು. ನೀವು ಯಾವತ್ತಾದರೂ ಮುಂಬೈಗೆ ಬರೋ ಪ್ಲ್ಯಾನ್ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಈ ನ್ಯೂ ಇಯರ್ ಟೈಮಿಗೆ ಮುಂಬೈ ಬನ್ನಿ, ಇಲ್ಲಾಂದರೆ ಫೆಸ್ಟಿವಲ್ ಟೈಮಿಗೆ ಬನ್ನಿ. ಗಣಪತಿ ಫೆಸ್ಟಿವಲ್ ಇರ್ಬೋದು, ನವರಾತ್ರಿ ಇರ್ಬೋದು, ಅಥವಾ ಈ ರೀತಿ ನ್ಯೂ ಇಯರ್ ಇರ್ಬೋದು. ಮತ್ತು ನಾರ್ಮಲ್ ಡೇಸಲ್ಲಿ ಬಂದರೆ ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ನಿಮಗೆ ಜಾಸ್ತಿ ಮತ್ತೇನು ತಿರ್ಗಾಡೋದಕ್ಕೂ ಏನೂ ಇರೋದಿಲ್ಲ ಜಾಸ್ತಿ. ಈ ರಜೆ ಟೈಮಲ್ಲಿ ಇಲ್ಲ ಗಣೇಶ ಫೆಸ್ಟಿವಲ್ ನಿಮಗೆ ಇಲ್ಲಿ ನೋಡೋದಕ್ಕೆ ಒಂದು ಖುಷಿ. ಅದಲ್ಲದೆ ನವರಾತ್ರಿಗೆ ಬಂದರೂ ಕೂಡ ಅಷ್ಟೇ 9 ದಿನ ತುಂಬ ಖುಷಿಯಾಗುತ್ತೆ. ನೀವೇನಾದರೂ ಮುಂಬೈ ಬರೋ ಪ್ಲ್ಯಾನ್ ಮಾಡ್ತಾಯಿದ್ರೆ ಈ ಟೈಮಲ್ಲಿ ಮಾಡಿ. ಸೊ ನಾವಿಲ್ಲಿ ಇವಾಗ ಹೋಗ್ತಾ ಇದ್ದೀವಿ ತಿರ್ಗಾಡೋದಕ್ಕೆ. ಎಲ್ಲ ತಿರ್ಗಾಡಿ ಆಯಿತು. ಅದಾದ ನಂತರ ಏನಾದರೂ ತಿನ್ನೋಣ ಅಂಥೇಳಿ ನಾವು ಹೊರಟಿದ್ವಿ. ಇಲ್ಲಿ ತಿನ್ನೋದಕ್ಕೆ ಫಸ್ಟ್ ಟೈಮ್ ನಾನು ಹೋದೆ KFCಗೆ. KFCಯಲ್ಲೇ ಮುಂಬೈಲಿ ಇದ್ಕೊಂಡು ಇದುವರೆಗೂ KFCಗೆ ಹೋಗಿರಲಿಲ್ಲ. ಯಾಕಂದರೆ ನಾನು ನಾರ್ಮಲ್ ಇಲ್ಲೇ ಹೊರಗಡೆ ಎಲ್ಲಾದರೂ ತೊಗೊಳ್ತೀನಿ. KFCಯಲ್ಲಿ ನೋಡಿದೆ. ಸೊ ಇವತ್ತು ಅಂದ್ಕೊಂಡೆ ಇವತ್ತು ಏನೇ ಆಗಲಿ ಒಂದು KFCಯಲ್ಲಿ ತಿಂದುಬಿಡೋಣ ಅಂತೇಳಿ. ಸೊ ಇಲ್ಲಿ ಎಲ್ಲ ನೋಡಿ ಆಟೋಮೆಟಿಕ್ಕೇ ಇದೆ, ನಾವೇ ಕ್ಲಿಕ್ ಮಾಡಿ ನಾವೇ ಪೇ ಮಾಡಿ ಯಾವ್ದು ಬೇಕು ಸೆಲೆಕ್ಟ್ ಮಾಡಿ ಎಲ್ಲ ಮಾಡ್ಬೋದು. ಅದಕ್ಕೆ ನಾನಲ್ಲಿ ಒಂದು ಕ್ಲಿಕ್ ಮಾಡಿದೆ, ಅಲ್ಲೇನೋ ಆಫರಲ್ಲಿತ್ತು, ಅದನ್ನು ಕ್ಲಿಕ್ ಮಾಡಿದೆ. ಅದಕ್ಕೆ ಆಫರಲ್ಲಿದ್ದರೂ ಕೂಡ ಪ್ರೈಸ್ ಎಷ್ಟು ಗೊತ್ತಾ, 524 ಆಯಿತು. ಇಲ್ಲಿ ಕೆಳಗಡೆ ನಿಮಗೆ ಕಾಣಿಸ್ಬೋದು, ಅದರಲ್ಲಿ ನೋಡಿ ಅಲ್ಲಿ ಮೇಲೆ ತೋರಿಸ್ತಾ ಇದೆ 2 ಫ್ರೆಂಚ್ ಫ್ರೈಸ್. ಅಲ್ಲಿ ತೋರಿಸುವಷ್ಟೆಲ್ಲ ದೊಡ್ಡದು ಬರೋದಿಲ್ಲ, ನಮಗೆ ಬರಬೇಕಾದ್ರೆ ಲಾಸ್ಟಿಗೆ ಸ್ವಲ್ಪನೇ ಬರುತ್ತೆ. ಅಲ್ಲಿ ತೋರಿಸೋದು 2 ಫ್ರೆಂಚ್ ಫ್ರೈಸ್, ಆಮೇಲೆ 2 ಗ್ಲಾಸಲ್ಲಿ ಪೆಪ್ಸಿ ಇತ್ತು. ಅದಾದಮೇಲೆ ಏನೋ ಚಿಕನ್ ವಿಂಗ್ಸ್, ಆಮೇಲೆ ಚಿಕನ್ದೇನೋ ಇತ್ತು, ಅದರ ಜೊತೆಗೆ ಟೊಮೆಟೊ ಕೆಚಪ್ಪು ಕೊಟ್ಟಿದ್ದರು. ಇಲ್ಲಿ ನೋಡಿ ಪ್ರೈಸ್ 524 ಆಯಿತು. ಸೊ ಇದು ಕನ್ಫರ್ಮ್ ಆರ್ಡ್ರ್ ಮಾಡಿದ ನಂತರ ಸ್ಕ್ಯಾನ್ ಬರುತ್ತೆ. ಸೊ ಸ್ಕ್ಯಾನರ್ ಹಾಕಿಬಿಟ್ರೆ ನಮಗೆ ಆರ್ಡ್ರ್ ಬಂದುಬಿಡುತ್ತೆ. ಆದರೆ ಇಲ್ಲಿ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ನಾವು ಅದನ್ನು ಕ್ಯಾನ್ಸಲ್ ಮಾಡಿ ಕ್ಯಾಶ್ ಕೊಟ್ಟು ತೊಗೊಂಡ್ವಿ ಅದೇ ಮೀಲ್ಸನ್ನು. ಅದನ್ನು ತೊಗೊಂಡಾಗ ಮಕ್ಕಳಿಗಂತೂ ಫ್ರೆಂಚ್ ಫ್ರೈಸ್ ತುಂಬಾ ಇಷ್ಟ. ಅವರು ಫ್ರೆಂಚ್ ಫ್ರೈಸ್ ಮತ್ತು ಇಲ್ಲಿ ಪೆಪ್ಸಿ ಕುಡಿದ್ರು ಅಷ್ಟೇ. ಈ ಚಿಕನ್ನ ನಾವು ತಿಂದ್ವಿ. ಚಿಕನ್ ಜೊತೆ ಪೆಪ್ಸಿ ಇದ್ದರೆ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ನಾನು KFC try ಮಾಡಿದ್ದು. ಮೇ ಬಿ ಇವತ್ತು ಜನ ಜಾಸ್ತಿ ಅಂತಲೂ ಗೊತ್ತಿಲ್ಲ, ಒಂದು ಸ್ವಲ್ಪನೂ ಟೇಸ್ಟಿಯಾಗಿರಲಿಲ್ಲ. ಇದು ಯಾವತ್ತೋ ಮಾಡಿಟ್ಟಿರೋದು ತಂದು ಕೊಟ್ಟಾಗಾಯಿತು. ನನಗೆ ಒಂದು ಸ್ವಲ್ಪನೂ ರುಚಿಯಾಗಿರಲಿಲ್ಲ ಇದು KFCಯಲ್ಲಿ ಟ್ರೈ ಮಾಡಿದ್ದು. ಅದಕ್ಕೆ ನಾನು ಹೇಳಿದೆ ಅಮ್ಮನ ಹತ್ರ, ನಾನು ಇಲ್ಲೋಗಿ ಬರ್ಗರ್ ಟ್ರೈ ಮಾಡ್ತೀನಿ ಅಂಥೇಳಿ. ಇದು ಎಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಬರ್ಗರ್ ಕಿಂಗ್ ಅಲ್ಲ ಇದು. ಹಾಂ, ಅಲ್ಲಿ ಬರ್ಗರ್ ಕಿಂಗೆ ಎದುರುಗಡೆ ಕಾಣಿಸ್ತಾ ಇದೆ, ಆದರೂ ಕೂಡ ನಾನು ಬರ್ಗರ್ ಕಿಂಗ್ ಅಲ್ಲ ಅಂತ ಹೇಳ್ತಾ ಇದ್ದೀನಿ. ಬರ್ಗರ್ ಕಿಂಗಲ್ಲೇ ನಾನು ತೊಗೊಂಡಿದ್ದು 2 ಬರ್ಗರ್, ಕ್ರಿಸ್ಪಿ ಚಿಕನ್ ಅಂತ 2 ಬರ್ಗರ್ ಇತ್ತು. ಸೊ ಅದನ್ನು ತೊಗೊಂಡೆ ನಾನು. ಅದ್ರ ಜೊತೆಗೆ ಟೊಮೆಟೊ ಕೆಚಪ್ ಕೂಡ ಕೊಟ್ಟಿದ್ದರು. ಇಲ್ಲಿ ನೋಡಿ ಬನ್ನಿದೆ, ಬನ್ ಒಳಗಡೆ ಚಿಕನ್ ಬರ್ಗರ್, ಆಮೇಲೆ ಬರೀ ಈರುಳ್ಳಿ ಹಾಕಿದ್ರು, ಸ್ವಲ್ಪ ಕೆಳಗಡೆ ಏನೂ ಸಾಸ್ ಹಾಕಿರಲಿಲ್ಲ, ಮೇಲ್ಗಡೆ ಮಯೋನೀಸ್ ಒಂದು ಸ್ವಲ್ಪ ಹಾಕಿರಾಯ್ತು. ಅದಕ್ಕೆ ನಾನೀಗ ಸ್ವಲ್ಪ ಟೊಮೆಟೊ ಕೆಚಪ್ ಹಾಕೊಂಡು ಈ ಬರ್ಗರ್ನ ತಿಂತೆ. ಬರ್ಗರು ಓಕೆ ಓಕೆ ಇತ್ತು, ಯಾವುದು ನಂಗೆ ಅಷ್ಟು ವಾವ್ ವಾವ್ ಎರಡೂ ಅನಿಸ್ಲಿಲ್ಲ. ಮೇ ಬಿ ಅದೇ ಆವಾಗಲೇ ಹೇಳ್ದಾಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಅವರಿಗೂ ಗೊತ್ತಿದೆ ಅಲ್ಲ, ಇವತ್ತು 31st ಮತ್ತು 1 ಜನವರಿಗೆ ಕೇಳೋದೇ ಬೇಡ, ಜನ ಬಂದು ಬಂದು ತೊಗೊಳ್ತಾನೆ ಇರ್ತಾರೆ, ಅಷ್ಟು ಯೋಚನೆ ಮಾಡೋದಿಲ್ಲ. ಅದಕ್ಕೆ ಅವರೆಲ್ಲ ರೆಡಿ ಮಾಡಿ ಇಟ್ಟಿದ್ರು. ರೆಡಿ ಮಾಡಿ ಇಟ್ಟಿದ್ದನ್ನು ಜಸ್ಟ್ ಪ್ಯಾಕ್ ಹಾಗೆ ಹಾಗೆ ಕೊಡ್ತಾಯಿದ್ರು. ಇವಾಗ ನಾನಿಲ್ಲಿ ಬರ್ಗರ್ ಟ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಟೊಮೆಟೊ ಕೆಚಪ್ನ ಕೂಡ ಹಾಕ್ಕೊಳ್ತೀನಿ. ಅದ್ರ ಜೊತೆಗೆ ಟೊಮೆಟೊ ಕೆಚಪ್ ಜೊತೆಗೆ ತಿಂತೀನಿ. ಸಖತ್ತಾಗಿ ಇತ್ತು ಅಂತ ಸುಳ್ಳು ಹೇಳೋಲ್ಲ, ಬಟ್ ಓಕೆ ಓಕೆ ಇತ್ತು. ನಾನು ಬರ್ಗರ್ ಕೂಡ ತುಂಬ ಚೆನ್ನಾಗಿ, ತುಂಬ ಕಡಿಮೆ ತಿಂದಿದ್ದು. ಇವತ್ತು ಬರ್ಗರ್ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ. ಊಟ ಎಲ್ಲ ಆಯಿತು. ಇವಾಗ ನೆಕ್ಸ್ಟ್ ಶಾಪಿಂಗ್ ಮಾಡೋಣ ಅಂತೇಳಿ ಹೋದ್ವಿ. ಅಲ್ಲಿ ಗೋ ಫ್ರೆಶ್ ಅಂತ ಇತ್ತು, ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ತರಕಾರಿ ಎಲ್ಲ ಸ್ವಲ್ಪ ರೀಸನೇಬಲ್ ರೇಟಲ್ಲೇ ಇತ್ತು. ಇಲ್ಲಿ ಫ್ಲವರ್ ಮತ್ತು ಕ್ಯಾಬೇಜ್ ನೋಡಿ, ಕ್ಯಾಬೇಜ್ 24 ರೂಪಾಯಿ ಅನಿಸುತ್ತೆ, ಮತ್ತು ಫ್ಲವರ್ ಇತ್ತಲ್ಲ, ಫ್ಲವರ್ 28 ರೂಪಾಯಿ. ಅದೇ ಮಾರ್ಕೆಟಲ್ಲಿ ನಾನು ಸ್ವಲ್ಪ ಇವಾಗ ಕಡಿಮೆ ಮಾರ್ಕೆಟ್ಗೆ ಹೋಗಿದ್ದು, ಮಾರ್ಕೆಟಲ್ಲಿ ನನಗೆ 40-50 ರೂಪಾಯಿಗೆಲ್ಲ ಫ್ಲವರ್ ರೇಟ್ ಇತ್ತು. ಇವತ್ತು ನಾನು ಹೀಗೆ ಫ್ಲವರು, ಕ್ಯಾಬೇಜ್, ಆಮೇಲೆ ಮೆಂತ್ಯ ಸೊಪ್ಪನ್ನು ಕೂಡ ತೊಗೊಂಡೆ. ಮೆಂತ್ಯ ಸೊಪ್ಪು 12 ರೂಪಾಯಿಗೆ ಕಟ್ಟಿತ್ತು, ಹೊರಗಡೆ ಎಲ್ಲ 25 ರೂಪಾಯಿ ಕಟ್ಟಿ ಇವಾಗ ನಡೀತಾ ಇದೆ. ಅದನ್ನು ಕೂಡ ತಗೊಂಡೆ. ಅದಾದಮೇಲೆ ಅಲ್ಲಿ ಬಿಲ್ಲೆಲ್ಲ ಮಾಡಿ ಸ್ವಲ್ಪ ಚಾಕ್ಲೇಟ್ಸ್ ಎಲ್ಲ ತಗೊಂಡು, ಮಕ್ಕಳಿದ್ರ ಮೇಲೆ ಚಾಕ್ಲೇಟ್ಸ್ ಇಲ್ಲದೆ ಬರೀ ಕೈಯಲ್ಲಿ ಬರೋದಕ್ಕಾಗೋದಿಲ್ಲ. ಆಮೇಲೆ ನಾವಿಲ್ಲಿ ಹೋಗಿದ್ದು ಮ್ಯಾಕ್ಸ್. ಇಲ್ಲಿ ಮ್ಯಾಕ್ಸಲ್ಲಿ ಹೋಯಿತು. ಮ್ಯಾಕ್ಸಲ್ಲಿ ಹೋಗಿದ ತಕ್ಷಣ ಬಟ್ಟೆ ಎಲ್ಲ ಸಖತ್ತಾಗಿತ್ತು. ಇವ್ರದ್ದು ಆಫರ್ ಇತ್ತಂತೆ ಡಿಸೆಂಬರಲ್ಲಿ, ಇದು ಕ್ರಿಸ್ಮಸ್ ಟೈಮಲ್ಲಿ ನಮಗೆ ಗೊತ್ತಿರಲಿಲ್ಲ, ನಾನು ಹೋಗೋದೇ ಇಲ್ಲ. ನಾರ್ಮಲಿ ನಾವು ಹೊರಗಡೆ ನೋಡಿನೇ ನಾವೇನು ಯೋಚನೆ ಮಾಡ್ತೀವಿ, ತುಂಬ ಕಾಸ್ಟ್ಲಿ ಇರ್ಬೋದು, ಯಾಕೆ ಸುಮ್ಮನೆ ಹೋಗೋದು ಅಂತೆಲ್ಲ ನಾವು ಯೋಚನೆ ಮಾಡ್ತೀವಿ. ಆದರೆ ಇಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ಅಷ್ಟೊಂದೇನು ಕಾಸ್ಟ್ಲಿ ಇರಲಿಲ್ಲ, ನಾರ್ಮಲ್ ಪ್ರೈಸೇ ಇತ್ತು. ಒಂದೊಂದು ಲೇಡೀಸ್ ಜೀನ್ಸ್ ಎಲ್ಲ ಇತ್ತಲ್ಲ, ಅದು 699ಗೆಲ್ಲ ಇತ್ತು. ಬಟ್ ನಾನೇನು ತೊಗೊಂಡಿಲ್ಲ ladies jeans. But okay okay ಅಂತ ಅನಿಸ್ತು. ನಾನು ನಾರ್ಮಲ್ ಹೊರಗಡೆ ಅಂಗಡಿಗೆ ಹೋದರೂ ಕೂಡ ಅದೇ ರೇಟಲ್ಲಿ ಇರುತ್ತೆ, ಲೇಡೀಸ್ ಜೀನ್ಸ್ ಎಲ್ಲ ಅದೇ ರೇಟಲ್ಲಿ ಇರುತ್ತೆ. ಅದಕ್ಕೆ ನಾವಿಲ್ಲಿ ತೊಗೊಂಡಿದ್ದು ಮಕ್ಕಳಿಗೆ 2 ಟೀ ಶರ್ಟ್ ತೊಗೊಂಡ್ವಿ. ಅದಾದಮೇಲೆ ಶೂಸ್ ತೊಗೊಂಡೆ ಮಕ್ಕಳಿಗೆ, ಇಬ್ಬರಿಗೂ ಕೂಡ ಶೂಸ್ ತೊಗೊಂಡೆ. ಆಮೇಲೆ ನನಗೆ ಒಂದು ಟಾಪ್ ತೊಗೊಂಡೆ ಜೀನ್ಸ್ ಜೊತೆ ಹಾಕೋದಕ್ಕೆ. ಜೀನ್ಸ್ ತೊಗೊಂಡಿಲ್ಲ, ಜೀನ್ಸ್ ಜೊತೆ ಹಾಕೋದಕ್ಕೆ ಟಾಪ್ ತೊಗೊಂಡೆ. ಜೀನ್ಸ್ ನೆಕ್ಸ್ಟ್ ಇನ್ನು ಯಾವತ್ತಾದರೂ ಬೇರೆ ಎಲ್ಲಾದರೂ ನೋಡ್ತೀನಿ, ಸಿಕ್ಕಿದ್ರೆ ತೊಗೊಳ್ತೀನಿ. ನಾನು ಜೀನ್ಸ್ ಹಾಕೋದು ಕಡಿಮೆ, ಮೋಸ್ಟ್ಲಿ ನಾನು ಹಾಕೋದು ಟಾಪ್ ಲೆಗಿನ್ಸೇ ಹಾಕ್ತೀನಿ, ಜೀನ್ಸ್ ಅಪರೂಪಕ್ಕೆ ಹಾಕ್ತೀನಿ. ಡಿನ್ನರ್ ಅಂತ ನಾವು ಹೊರಗಡೆ ಮಾಡಲಿಲ್ಲ, ಎಂತಕ್ಕಂದರೆ ಇಲ್ಲೇ ನಾವು ಆಲ್ರೆಡಿ ತಿಂದಾಯ್ತಲ್ಲ, ಇಲ್ಲಿ ಚಿಕನ್ ಅದೆಲ್ಲ ತಿಂದಿತ್ತು, ಹೊಟ್ಟೆ ಏನು ಫುಲ್ ಆಗಲಿಲ್ಲ. ಆದರೂ ಮತ್ತೆ ಮನೇಲಿ ಅನ್ನ ಸಾಂಬಾರೆಲ್ಲ ಇತ್ತಲ್ಲ ಮಧ್ಯಾಹ್ನ ಮಾಡೋದು, ಅದಕ್ಕೆ ಹೊರಗಡೆ ಏನು ತಿನ್ನೋಕೆ ಹೋಗಲಿಲ್ಲ ಡಿನ್ನರ್ಗೆ. ಅಲ್ಲಿ ಹೋಗುವಾಗ ನೋಡಿದೆ ಬಾಬಾ ಫಾಲೂದ ಇತ್ತು. ಬಾಬಾ ಫಾಲೂದ ಅಂದರೆ ಒಂದು ಒಳ್ಳೆ ಬ್ರ್ಯಾಂಡು, ಇವ್ರದ್ದು ಒಂದು 4-5 ಬ್ರಾಂಚ್ ಇದೆ ಮುಂಬೈಯಲ್ಲಿ, ಬೇರೆ ಕಡೆ ನನಗೆ ಗೊತ್ತಿಲ್ಲ. ತುಂಬ ಫೇಮಸ್ ಇವ್ರದ್ದು. ಒಂದು ಫಾಲೂದ ಇದು ನೋಡ್ಬೋದು 100 ರುಪೀಸ್. ಇದು ಅತಿ ಕಡಿಮೆದು ಅನಿಸುತ್ತೆ, ಅಲ್ಲಿ 200ಗೆಲ್ಲ ಸಿಗುತ್ತೆ. ಬೇರೆ ಬೇರೆ ಕ್ವಾಲಿಟಿ ವೆರೈಟಿ ಎಲ್ಲ ತುಂಬ ಇದೆ. ನಾವು ನಾರ್ಮಲ್ ಇದೇ ತೊಗೊಳ್ತೀವಿ. ಇದು ಮಿಕ್ಸ್ ಇರುತ್ತೆ ಐಸ್ ಕ್ರೀಮ್, ಒಂದೇ ಫ್ಲೇವರಲ್ಲ, ಮಿಕ್ಸ್ ಐಸ್ ಕ್ರೀಮ್ ಫ್ಲೇವರಲ್ಲಿ ಫಾಲೂದ ಇರುತ್ತೆ. ಇದು ಪಾರ್ಸಲ್ ತೊಗೊಂಡ್ವಿ ಮನೆಗೆ ಹೋಗಿ, ಯಾಕಂದರೆ ಅಲ್ಲಿ ಕೂತ್ಕೊಂಡು ತಿನ್ನೋಷ್ಟರಲ್ಲಿ ಸುಸ್ತಾಗಿ ಹೋಗುತ್ತೆ. ಮನೆ ಹತ್ರನೇ ಇದೆ, ಜಾಸ್ತಿ ದೂರ ಇರಲಿಲ್ಲ. ಅದಕ್ಕೆ ನಾವು ಪಾರ್ಸಲ್ ತೊಗೊಂಡು ಮನೆಗೆ ಹೋಗಿ ಬಾಬಾ ಫಾಲೂದ ತಿಂದ್ವಿ. ಅದಾದಮೇಲೆ ನಾನಂತೂ ಊಟ ಮಾಡಲಿಲ್ಲ, ಕೇಕಿಗೆ ಕಟಿಂಗ್ ಮಾಡಿ ನಾವು ಮಲಗಿದ್ವಿ. ಸೊ ಕೇಕ್ ಇದು ನಾನೇ ಮಾಡಿದ್ದು ಮನೆಯಲ್ಲಿ. ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.